ಹಾಯ್ ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ನಾನು ಒಂದು ಚಿಕ್ಕದಾಗಿ ಒಂದು ವೀಡಿಯೋ ಹಾಕ್ತಾಯಿದ್ದೀನಿ. ಏನಂತಂದರೆ, ಇದು ಇವತ್ತು ತಾನೇ ತೊಗೊಂಡು ಬಂದಿರೋಂಥ ಒಂದು ಜಿಗ್ಜಾಗ್ ಮಿಷನ್. ಹಾಗಾಗಿ ಅದನ್ನು ಇವತ್ತು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಯಾಕೆಂದರೆ ಇದಕ್ಕೆ ಈ ಟೇಬಲಿಗೆ ನಾನು ರಾಲ್ಸನ್ ಮಿಷನ್ ಕುಂದಿರ್ಸ್ಕೊಂಡಿದ್ದೆ. ಸೊ ಇವಾಗ ನಾನು ಒಂದು ರಾಲ್ಸನ್ ಮಿಷನಿಗೆ ಮತ್ತು ಬೇರೆ ಮೋಟರ್ ಹಾಕ್ಸ್ಕೊಂಡಿದ್ದೀನಿ. ಸರ್ವ ಮೋಟಾರು ಮತ್ತು ಸ್ಟ್ಯಾಂಡು ಸಪ್ರೇಟಾಗಿ ಹಾಕ್ಸ್ಕೊಂಡಿದ್ದೀನಿ. ಸೊ ಇದಕ್ಕೆ ಒಂದು ಜಿಗ್ಜಾಗ್ ಮಿಷಿನ್ನು ಹಳೇದಿತ್ತು, ಅದನ್ನು ಕೊಟ್ಬಿಟ್ಟು ಹೊಸ ಮಿಷಿನ್ ತೊಗೊಂಡು ಬಂದಿದ್ದೀನಿ. ತುಂಬಾ ಚೆನ್ನಾಗಿ ಬಂತು. ನಾನು ಫಸ್ಟ್ ಮಾಡಿದ್ದು ನೋಡಿ, ಜಿಗ್ಜಾಗ್ ತುಂಬ ಚೆನ್ನಾಗಿ ಬಂದಿತ್ತು. ಹಾಗಾಗಿ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಇನ್ಮೇಲೆ ಕಂಟಿನ್ಯೂ ಆಗಿ ವಿಡಿಯೋ ಹಾಕ್ತೀನಿ ಎಂಬ್ರಾಯ್ಡ್ರಿ ಡಿಸೈನ್ದು. ಯಾಕೆ ಅಂತಂದರೆ ನಾನು ಇಷ್ಟು ದಿನ ಹಾಕೋಕ್ಕಾಗಿಲ್ಲ. ಇನ್ಮೇಲೆ ಯಾಕೆಂದರೆ ಇದು ಮಿಷಿನ್ ಮೋಟರ್ ಪ್ರಾಬ್ಲಮಿಂದ ನಾನು ಎಂಬ್ರಾಯ್ಡ್ರಿ ಮಾಡೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ಇನ್ಮೇಲಿಂದ ಡೈಲಿ ಡೈಲಿ ಒಂದೊಂದು ವೀಡಿಯೋ ಹಾಕೋದಕ್ಕೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಅದನ್ನು ಕೂಡ ಸರ್ವ ಮೋಟಾರು ಮತ್ತು ಸ್ಟ್ಯಾಂಡು ಅದನ್ನು ಕೂಡ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಇದು ನೋಡಿ, ನಾನು ಮಿಷನ್ ಬಂದುಬಿಟ್ಟು ಜಿಗ್ಜಾಗ್ ಮಿಷಿನ್ ಇದನ್ನು ತೊಗೊಂಡು ಬಂದಿರೋದು, ರೂಬಿ ಅಂತ. ಇದು ಚೆನ್ನಾಗಿತ್ತು. ನಾನು ಇನ್ನೊಂದು ಥರ ತೋರಿಸಿದ್ರೆ ನನಗೆ ಈ ಥರ ಮಿಷನ್ ತುಂಬ ತೊಗೋಬೇಕಂತ ಅಂದ್ಕೊಂಡಿದ್ದೆ. ಹಾಗಾಗಿ ಈ ಥರ ಚೌಕ್ ಇರೋದು ತೊಗೊಂಡು ಬಂದಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಕಂಪ್ನಿ ಕೂಡ ಹೇಗೆ ಬರುತ್ತೆ ಅಂತ ಯಾರಾದರೂ ಗೊತ್ತಿರೋರಿದ್ದರೆ, ವಿಡಿಯೋ ನೋಡ್ತಿದ್ರೆ ಕಮೆಂಟಲ್ಲಿ ತಿಳಿಸಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಮೊದಲೆಲ್ಲ ನಾನು ಜಿಗ್ಜಾಗ್ ಮಾಡ್ಬೇಕಂದ್ರೇ ಬೇಜಾರಾಗೋದು, ಆದರೆ ತುಂಬಾ ಖುಷಿ ಆಯಿತು ಇವತ್ತು. ಯಾಕೆಂದರೆ 10 ನಿಮಿಷದಲ್ಲಿ ನಾನು 3 ಸೀರೆ, 4 ಸೀರೆ ಜಿಗ್ಜಾಗು ಫಾಲ್ ಮಾಡಿದೆ. ಅದು ತುಂಬಾ ಖುಷಿ ಆಯಿತು. ಯಾಕೆಂದರೆ ಈ ಮಿಷನ್ನಿಂದ ಅಲ್ವಾ, ಹಾಗಾಗಿ ಹಳೆ ಮಿಷಿನ್ ಆದರೂ ಪರವಾಗಿಲ್ಲ, ನಾನು ಸೆಕೆಂಡ್ ಹ್ಯಾಂಡ್ಲು ತೊಗೊಂಡು ಬಂದಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು ಅದು ಕೂಡ. ಆದರೆ ಸ್ವಲ್ಪ ಪ್ರಾಬ್ಲಮ್ ಆಗಲಿಲ್ಲ, ಬಟ್ಟೆನೇ ಮೂವ್ ಆಗ್ತಾ ಇರಲಿಲ್ಲ. ಹಾಗಾಗಿ ಬೇಜಾರಾಗೋದ್ರಿಂದ ನಾನು ಅದಕ್ಕೆ ಕೊಟ್ಬಿಟ್ಟು ಇದನ್ನು ತೊಗೊಂಡು ಬಂದಿದ್ದೀನಿ. ತುಂಬಾ ಚೆನ್ನಾಗಿದೆ ಮಿಷನ್ ಕೂಡ. ನಾನು ಹಳೆ ಸ್ಟ್ಯಾಂಡಿಗೆ ಈಗ ಇದಕ್ಕೆ ಈ ಹೊಸ ಜಿಗ್ಜಾಗ್ ಮಿಷನ್ ಕೂರಿಸ್ಕೊಂಡಿದ್ದೀನಿ. ಹಾಗೆ ರಾಲ್ಸನ್ ಮಿಷನ್ನು ಮತ್ತು ಸರ್ವ ಮೋಟಾರ್ ಬಗ್ಗೆಯೂ ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ, ಈಗ ಎಷ್ಟಾಯಿತು ಏನು ಅಂತ. ಸೊ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತೀನಿ. ಮತ್ತು.